ಇದೆ ನಮ್ಗೆ ಇಲ್ಲಿ ಬಂದ್ರೆ ಹೋಮ್ ಫೀಲ್ ಆಗುತ್ತೆ, ಅದಕ್ಕೋಸ್ಕರನೇ ಪರ್ಟಿಕ್ಯುಲರ್ ಆಗಿ ಇಲ್ಲೇ ಬರೋದು ನಾವು.
ಓಕೆ ಓಕೆ ಹಾಂ ಹಾಂ
ಮನೇಲಿ ಹೆಂಗ್ ತಿಂತಾ ಇದ್ವಿ ಸೇಮ್ ಅದೇ ಫೀಲ್ ಆಗುತ್ತೆ ಅನ್ನೋ ಅದಕ್ಕೋಸ್ಕರ ಇಲ್ಲಿಗೆ ಬರ್ತೀವಿ ಪರ್ಟಿಕ್ಯುಲರ್ ಆಗಿ.
ಓಕೆ ಓಕೆ ನಿಮ್ಗೆ ಏನು ಇಷ್ಟ ಆಯ್ತು ಮೇಡಮ್ ಇಲ್ಲಿ?
ರೊಟ್ಟಿ ಊಟ ಆಲ್ಮೋಸ್ಟ್. ನಾವು ಉತ್ತರ ಕನ್ನಡದವ್ರಂದ್ರೆ ರೊಟ್ಟಿ ಊಟನೇ ಇಷ್ಟ ಆಗುತ್ತೆ.
ರೊಟ್ಟಿ ಊಟ. ಹಾಂ ಹಾಂ ಸೊ ಬೇರೆ ಏನು ಟ್ರೈ ಮಾಡೋದೇ ಇಲ್ಲ?
ಇಲ್ಲ, ಅದೇ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ.
ಓಕೆ ಓಕೆ ಹಾಂ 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 ಪ್ರೈಸ್ ಏನು ಅನಿಸ್ತು ಮೇಡಮ್?
ವರ್ತಿದೆ ಆ್ಯಕ್ಚುಲಿ, ತುಂಬಾ ವರ್ತಿದೆ.
ವರ್ತ್. ಓಕೆ ಓಕೆ. ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವಾಗಿದ್ದೀನಿ ವಿಜಯನಗರದ ಮಾರೇನಹಳ್ಳಿ ಇಪ್ಪತ್ತನೇ ಮೇನಲ್ಲಿ. ಇಲ್ಲಿ ವಿಶೇಷ ಏನಂತಂದರೆ ತುಂಬ ಉತ್ತರ ಕರ್ನಾಟಕದ ಅಂಗಡಿಗಳಿದ್ದಾವೆ. ಇಲ್ಲಿ ಉತ್ತರ ಕರ್ನಾಟಕ ಫುಡ್ ಸ್ಟೋರ್ ರೊಟ್ಟಿ ಮನೆ ಅಂತ ಒಂದು ಹೋಟೆಲ್ ಇದೆ. ಇದು ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಮಧ್ಯಾಹ್ನ ಬಂದ್ರಂತೂ ನೀವು ಖಂಡಿತ ಒಂದು ಐದತ್ತು ನಿಮಿಷ ವೆಯ್ಟ್ ಮಾಡಿನೇ ಊಟ ತಗೋಬೇಕು. ಯಾಕೆಂದರೆ ಇಲ್ಲಿ ಜೋಳದ ರೊಟ್ಟಿ ಸಿಗುತ್ತೆ, Kataga Roti ಸಿಗುತ್ತೆ, ಎಲ್ಲ ಥರದ ಹೋಳಿಗೆಗಳು ಸಿಗುತ್ತೆ, ಅಕ್ಕಿ ರೊಟ್ಟಿ ಸಿಗುತ್ತೆ, ರಾಗಿ ರೊಟ್ಟಿ ಸಿಗುತ್ತೆ. ಹೀಗೆ ಹೇಳ್ತಾ ಹೋದರೆ ಒಂದ ಎರಡ. ಇಲ್ಲಿ ಮತ್ತೊಂದು ವಿಶೇಷ ಏನಂತಂದರೆ ಬರೀ ಮೂವತ್ತೈದು ರೂಪಾಯಿ ಊಟ ಸಿಗುತ್ತಂತೆ. ಸೊ ಹಾಗಾಗಿ ಸೊ ಖಂಡಿತ ಬನ್ನಿ, ಅಲ್ಲಿ ಇನ್ನೂ ಏನೇನು ವಿಶೇಷ ಇದೆ ಅಂತ ತಿಳ್ಕೊಂಡು ಊಟ ಮಾಡ್ಕೊಂಡು ಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಸರ್ ನಮಸ್ಕಾರ.
ಹಾಂ, ನಮಸ್ತೆ.
ಏನು ಸರ್ ತಮ್ಮ ಹೆಸರು?
ವಿನೋದ್ ಕುಮಾರ್.
ವಿನೋದ್ ಕುಮಾರ್. ಯಾವ ಸರ್ ನಿಮ್ಮದು?
ಇಲ್ಲೇ ಬೆಂಗಳೂರು.
ಬೆಂಗಳೂರು.
ಹಾಂ,
ಓಕೆ. ಹೇಗಿತ್ತು ಸರ್ ಇಲ್ಲಿ ಊಟ?
ಚೆನ್ನಾಗಿದೆ.
ಓಕೆ, ನಾರ್ತ್ ಕರ್ನಾಟಕ ಫುಡ್ಡು, ಜೋಳದ ರೊಟ್ಟಿ.
ಹಾಂ, ಜೋಳದ ರೊಟ್ಟಿ ಅಂತೇನಿಲ್ಲ, ಎಲ್ಲ ಸಿಗ್ತಾವಲ್ಲ, ಸೌತು ನಾರ್ತ್ ಎರಡೂ ಸಿಗ್ತಾವಲ್ಲ, ಚೆನ್ನಾಗಿತ್ತು.
ಹಾಂ ಓಕೆ. ಹಾಂ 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 ನೀವೇನು ತಿಂದ್ರಿ?
ಹೋಳ್ಗೆ ಮತ್ತು ಪಲಾವು.
ಓಕೆ. ಸೊ ಹೇಗೆ ಮನೆ ಫುಡ್ ಥರ ಆಯಿತಾ?
ಹಾಂ,
ಮನೆ ಫುಡ್ ಥರ. ಹೇಗೆ ಪ್ರೈಸೆಲ್ಲ ಏನು ಅನಿಸ್ತು ನಿಮಗೆ?
ಪ್ರೈಸ್ ರೀಸನಬಲ್, ಮೂವತ್ತೈದು ರೂಪಾಯಿ ಅಂದರೆ ಕೊಟ್ಟು ತಿನ್ಬೋದು.
ಬರೀ ಮೂವತ್ತೈದು ರೂಪಾಯಿ.
ಒಂದು ಫುಲ್ಲು ಎರಡು ರೊಟ್ಟಿ ಮೂವತ್ತೈದು.
ಓ ಸೂಪ್ ಓ ಪರವಾಗಿಲ್ಲ, ಡ್ಯಾಮ್ ಚೀಪ್ ಅದು ಬೆಂಗಳೂರು ಕಂಪೇರ್ ಮಾಡಿದ್ರೆ.
ಕಂಪೇರ್ ಮಾಡಿದ್ರೆ ಬೆಟರ್ ಅನ್ ಅದೇ ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅವ್ರಿಗೋಸ್ಕರ ಪರವಾಗಿಲ್ಲ.
ಹಾಂ ಹೌದು. ವ ಓಕೆ ಓಕೆ. ತಾವೇನು ಮಾಡ್ತೀರಿ?
Coaching prepare ಆಗಿದೆ student.
Coaching. Oh right, thank you
Thank you.
brother. ಎಲ್ಲ ಯಾವೂರು?
ನಮ್ಮದು ಅಥಣಿ, ಬೆಳಗಾವ್.
ಅಥಣಿ. ಓಕೆ, ನಿಮ್ಮದು? ರಾಯ್ಬಾಗ್. ಓಕೆ, ನಿಮ್ಮದು? ಅಥಣಿ. ಓಕೆ, ನಿಮ್ಮದು?
Bijapur.
Bijapur. ಓ ಸೂಪರ್. ಸೊ ಎಲ್ಲ ರೊಟ್ಟಿ ಹುಡ್ದವರು ಒಂದೇ ಕಡೆ ಸೇರ್ಬಿಟ್ಟಿದ್ರಿ, ಜೋಳದ ರೊಟ್ಟಿ.
ಹಾಂ, ಜೋಳದ ರೊಟ್ಟಿ
ಸೊ ಹೇಗೆ ಸರ್ ಊಟ ಇಲ್ಲಿ?
ಬೆಸ್ಟ್ ಆಗಿದೆ.
ಬೆಸ್ಟ್. ಓಕೆ, ಏನು ಮಾಡ್ತಾರೆ ಸರ್ ಬೆಂಗಳೂರಿನಾಗ?
ನಾವು ಜಾಬ್ನಲ್ಲಿದ್ದೀವಿ ರೀ.
ಜಾಬಲ್ಲಿ ಏನು ಕೆಲಸ ಮಾಡ್ತೀರಿ?
ನಾವು I T ಕಂಪ್ನಿಯಲ್ಲಿರೋದು.
Okay okay ಹಾಂ ಹಾಂ
ಈಗ ವೀಕೆಂಡ್ ಇಲ್ಲಿ ಫ್ರೆಂಡ್ ರೂಮ್ ಇದೆ ಅಂತ ಬಂದಿದ್ವಿ. ಇಲ್ಲಿ ಬೆಸ್ಟ್ ಊಟ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ.
ಓಕೆ. ಹಾಂ ಹಾಂ ಓ ಓಕೆ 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 ಹಾಂ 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 ಓಕೆ.
ಫಸ್ಟ್ ಟೈಮ್ ನಂದಿದ್ದು. ಆದರೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಇದೆ. ಕಡಿಮೆ ರೇಟ್ನಲ್ಲಿ ಸಖತ್ತಾಗಿದೆ. ಅದ್ರ ಬಗ್ಗೆ ಏನು ಹೇಳೋ ಹಾಗಿಲ್ಲ, ಮಾತಾಡೋಂಗಿಲ್ಲ, ಚೆನ್ನಾಗಿದೆ.
ಮಾತಾಡೋಂಗಿಲ್ಲ. ಓಕೆ ಓಕೆ. ಸೊ ಎಲ್ಲಿ ನಿಮ್ಮ ಆಫೀಸ್ ಇರೋದು, ನಿಮ್ಮ ಮನೆ ಇರೋದು ಎಲ್ಲಿ?
ನಾನು ಹೊಸಕೋಟೆಯಲ್ಲಿರೋದು.
ಹೊಸಕೋಟೆ. ಓಕೆ, ಫ್ರೆಂಡ್ ಮನೆಗೆ ಬಂದಿದ್ದೀರಿ.
ಹಾಂ, ಫ್ರೆಂಡ್ ಮನೆಗೆ ಬಂದಿದ್ದೆ.
ಹ್ಞೂ ಹ್ಞೂ ಎಷ್ಟು ವರ್ಷ ಆಯ್ತು ಸರ್ ಬೆಂಗ್ಳೂರು ಬಂದು?
ಬೆಂಗಳೂರು ಬಂದು ಎರಡು ವರ್ಷ ಆಯಿತು.
ಎರಡು ವರ್ಷ. ಫುಲ್ ಅಡ್ಜಸ್ಟ್ ಆಗ್ಬಿಟ್ಟಿರಿ?
ಅಡ್ಜಸ್ಟ್ ಆಗಿದೆ.
ಓಕೆ, <laughs> very nice.
ನಮ್ಮ ಬೆಂಗಳೂರು, ನಮ್ಮದಲ್ಲದ ಊರು ನಮ್ಮ Bengaluru.
Okay okay price ಎಲ್ಲ ಏನು ಅನ್ಸುತ್ತೆ ರೀ?
ಈಗ ಅಂತೂ ಬೆಸ್ಟ್ ಇದೆ.
ಬೆಸ್ಟ್ ಪ್ರೈಸ್.
ಕಡಿಮೆ ರೇಟ್ನಲ್ಲಿ ಚೆನ್ನಾಗಿರೋ ಟೇಸ್ಟ್ ಕೊಡ್ತಾ ಇದ್ದಾರೆ.
ಹಾಂ ಹಾಂ Okay, thank you madam. ನಮಸ್ಕಾರ.
ಹಾಂ, ಹೇಳಿ.
ಏನು ಮೇಡಮ್ ತಮ್ಮ ಹೆಸರು?
ಲಕ್ಷ್ಮಿ ಅಂತ.
ಯಾವ ಮೇಡಮ್ ನಿಮ್ಮದು?
Vijayanagara district.
Vijayanagara, V Bijapur, Vijayanagara district.
Vijayanagara district.
Okay okay. ಹೇಗಿದೆ ಮೇಡಮ್ ಇಲ್ಲಿ ಊಟ?
ತುಂಬ ಚೆನ್ನಾಗಿದೆ.
ಓಕೆ, ಉತ್ತರ ಕರ್ನಾಟಕ ಸ್ಟೈಲ.
ನಮ್ಮ ಉತ್ತರ ಕನ್ನಡ ಸ್ಟೈಲ್ ಊಟನೇ.
ಓಕೆ, ಸೊ ಏನು ಮಾಡ್ತೀರಾ ತಾವಿಲ್ಲಿ?
U P S C aspirant.
Okay okay, aspirant. Okay, so ಮುಂದೆ ಕೆ ಎಸ್ ಆಫೀಸರ್ ಆಗ್ತೀರಿ?
I A S officer.
I A S officer. Oh super. Okay, all the best.
Thank you.
Okay, ಹೇಗೆ ನಿಮ್ಗೆ ಏನು ಇಷ್ಟ ಆಯ್ತು ಮೇಡಮ್ ಇಲ್ಲಿ?
ರೊಟ್ಟಿ ಊಟ ಆಲ್ಮೋಸ್ಟ್. ನಾವು ಉತ್ತರ ಕನ್ನಡದವ್ರಂದ್ರೆ ರೊಟ್ಟಿ ಊಟನೇ ಇಷ್ಟ ಆಗುತ್ತೆ.
ರೊಟ್ಟಿ ಊಟ. ಹಾಂ ಹಾಂ. ಸೊ ಬೇರೆ ಏನು ಟ್ರೈ ಮಾಡೋದೇ ಇಲ್ಲ?
ಇಲ್ಲ, ಅದೇ ರೊಟ್ಟಿ, ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ.
ಓಕೆ ಓಕೆ. ಹಾಂ ಹಾಂ. ಪ್ರೈಸ್ ಏನು ಅನಿಸ್ತು ಮೇಡಮ್?
ವರ್ತಿದೆ ಆ್ಯಕ್ಚುಲಿ, ತುಂಬಾ ವರ್ತಿದೆ.
Worth. Okay ಓಕೆ
ಆ್ಯಂಡ್ ನಮ್ಮ ಆಸ್ಪಿರೆಂಟ್ಸಿಗಂತೂ ತುಂಬ ವರ್ತಿರುತ್ತೆ.
ಓಕೆ ಓಕೆ ಹ್ಞೂ. ಸೊ ನೀವು ಬೆಂಗ್ಳೂರು ಇಲ್ಲೇ ಬೆಂಗಳೂರಲ್ಲೇ ಇದ್ದೀರಿ ಈಗ?
ಹಾಂ, ಇಲ್ಲ.
ಸೊ ಇಲ್ಲಿರೋ ಮಟ್ಟ ಇಲ್ಲೇ ಊಟ ಮಾಡ್ತೀರಿ. ಓಕೆ. ಸೊ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಿ ಇಲ್ಲಿಗೆ?
ಹಾಂ, ಬರ್ತಿರ್ತೀವಿ.
Okay, thank you so much.
Thank you.
ಓ, ಕಾಯಿ ಹೋಳಿಗೆ ಹೂರಣ ಇದು.
ಹೂರ್ಣ ಇದೆ. ಹಾಂ, ಹೂರ್ಣ ಇದು ಬೇಳೆದು, ಶೇಂಗಾದು ಇದೆ.
ಓಕೆ, ಇದು ಬೇಳೆ ಹೋಳಿಗೆ ಹೂರಣ.
ಶೇಂಗಾ ತೋರಿಸು.
ಮನ್ಯಾಗೆಲ್ಲ ಎಷ್ಟು ತಿನ್ಕಾಡ್ತಾರೆ, ನೀವು ಎಷ್ಟು ಆರಾಮಾಗ್ಬಿಡ್ತೀರಲ್ರಿ.
ಅವ್ರ ಮಾಸ್ಟರ್ ಹಂಗೆ ಮಾಡ್ತಾರೆ.
<laughs> ಹಾಂ,
ಟ್ಯೂಷನ್ ಇದೆ, ಟ್ಯೂಷನ್ ಕೊಡ್ತಾರೆ ನೋಡಿ. ಟ್ಯೂಷನ್ ಕ್ಲಾಸಸ್ ಇದೆ, Class class.
ಹೆಂಗೆ ಕಲ್ತ್ರಿ ನೀವು ಇವ್ರೆ?
ಇವರೇ ಕಳ್ಸಿದ್ ನಂಗೆಲ್ಲ.
ಯಾರು ನಾನು?
ಖಡಕ್ ರೊಟ್ಟಿ, ಚಟ್ನಿ ಪುಡಿ, ಉಪ್ಪಿನಕಾಯಿ.
ಹ್ಞೂ, ಏನು ಸರ್ ಇದು?
ಸೊಪ್ಪು ದಾಲ್ ಮಿಕ್ಸ್ ಇದೆ ಸರ್.
ಸೊಪ್ಪು ದಾಲ್ ಮಿಕ್ಸು,
ಆಮೇಲೆ ಇದು ಕಾಳು, ಅಲಸಂದಿ ಕಾಳು.
ಅಲಸಂದಿ ಕಾಳು,
ಆಮೇಲೆ ಇದು ಬದನೆಕಾಯಿ.
ಬದ್ನಿಕಾಯಿನಾ?
ಹಾಂ.
ಓಹೋ,
ಆಮೇಲೆ ಇದು ಕರ್ಡ್ ರೈಸ್.
ಮೊಸರನ್ನ, ಪಲಾವ್ ಖಾಲಿ.
ಇದು ಪಲಾವ್ ಖಾಲಿಯಾಗಿದೆ.
ಓಹೋ ಹೋ, ಸಖತ್ ಲೇಟಾಗಿ ಬಂದಿತ್ತು ನಾನಿವತ್ತು.
ಹಾಂ, ಲೇಟ್ ಆಗಿದೆ. ಇದು ಪುಳಿಯೋಗರೆ.
ಪುಳಿಯೋಗರೆ, White rice, sambar.
ಇದು ವೈಟ್ ರೈಸ್. ಇದು ಸಾಂಬಾರು.
Okay okay, ಎಲ್ಲ ಉತ್ತರ ಕರ್ನಾಟಕದ ಶೈಲಿ.
ಹಾಂ ಸರ್, ಎಲ್ಲ.
ಸರ್ ನಮಸ್ಕಾರ.
ಹಾಂ, ಹೇಳಿ.
ಏನು ಸರ್ ನಿಮ್ಮ ಹೆಸರು?
ಸಂಗಮೇಶ್ ಅಂತ.
ಸಂಗಮೇಶ್. ಯಾವ ಊರು ಸರ್ ತಮ್ಮದು?
Bidar sir.
Bidar. Okay okay. ಎಷ್ಟು ವರ್ಷ ಆಯ್ತು ಸರ್ ಇಲ್ಲಿ ಹೋಟೆಲ್ ಮಾಡಿ?
ಇದು ಹನ್ನೆರಡು ವರ್ಷ ಆಯ್ತು.
ಹನ್ನೆರಡು ವರ್ಷ ಹಳೆ ಹೋಟೆಲಾ?
ಹಾಂ, ಇದೇ ಜಾಗ.
ಇದೇ ಜಾಗ? ಓಕೆ. ಈ ಹೋಟೆಲ್ ಮಾಡೋಕ್ಕೂ ಮೊದಲು ಏನು ಮಾಡ್ತಿದ್ರಿ ಸರ್?
ನಾವು ಮೊದಲು ಕಾಲೇಜ್ಗೆ ಹೋಗಿದ್ವಿ, ನಮ್ಮ ಬ್ರದರ್ದು, ಕಜಿನ್ ಬ್ರದರ್ದು ಹೋಟೆಲ್.
ಹಾಂ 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 ಹಾಂ.
ಇಲ್ಲೇ ಇರ್ತೀವಿ, ನಾವೇ ನೋಡ್ಕೊಳ್ಳೋದು ಎಲ್ಲ. ಅವ್ರ ಊರಲ್ಲಿ ಇರ್ತಾರೆ, ನಾವೇ ನೋಡ್ಕೊಳ್ಳೋದು.
Okay okay. So ಒಂಥರ ನೀವೇ ಮಾಲೀಕರು ಅನ್ಬೋದು ಈಗ ಸದ್ಯಕ್ಕೆ.
ಹಾಂ, ಇಲ್ಲ, ಅವ್ರಿಗೆಲ್ಲ ನಾವೇ ನೋಡ್ಕೊತೀವಿ.
<laughs> ನೋಡ್ಕೋತೀರಿ, ಇನ್ಚಾರ್ಜ್. ಓಕೆ. ಏನು ಓದಿರಿ ಸರ್ ನೀವು?
ನಮ್ಮದು I T I complete ಆಗಿದೆ.
I T I. ಯಾಕೆ ನಿಮ್ಗೆ ಬದಲಿ ವರ್ಕ್ ಮಾಡ್ಬೇಕಂತ ಅನ್ನಿಸ್ಲಿಲ್ಲ?
ಈಗ ನಾವು ಬೇರೆ ಕಡೆ ಎಲ್ಲೂ ಕೆಲಸ ಮಾಡಿಲ್ಲ ಸರ್, ಆ ಥರ ರೂಢಿ ಇಲ್ಲ ನಮ್ಮದು.
ಹಾಂ ಹಾಂ
ಅದಕ್ಕೆ ನಮ್ಮದು ಟೈಮ್ ಹೆಂಗಿದೆ ಹಂಗೆ ಆರಾಮ್ಸೆ.
ಹಾಂ ಹಾಂ. ಹೋಟೆಲ್ ಎಕ್ಸ್ಪೀರಿಯನ್ಸ್ ಇತ್ತಾ ನಿಮ್ಗೆ ಇದು ಮಾಡ್ಬೇಕಾದ್ರೆ?
ನಾನು ಕಾಲೇಜ್ ಮುಗಿದಾಗಿಂದ ಇದೇ ಕೆಲಸ ಮಾಡಿರೋದು, ಬೇರೆ ಎಲ್ಲೂ ಕಂಪ್ನಿಗೆ ಎಲ್ಲೂ ಹೋಗಿಲ್ಲ.
ಹಾಂ ಹಾಂ. ಓ, ಕಾಲೇಜ್ ಓದ್ತಾ ಇರ್ಬೇಕಾದ್ರೆ ಇದು ಮಾಡ್ಕೊತಿದ್ರೆ.
ಓದ್ಬಿಟ್ಟು ಆಮೇಲೆ ಕಂಪ್ಲೀಟ್ ಆದಮೇಲೆ ಇಲ್ಲೇ ಬಂದು ಇದು ಮಾಡಿರೋದು.
ಹಾಂ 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 ಹಾಂ. ಓಕೆ. ಈಗ ಪ್ರಿಪ್ರೇಷನ್ ಎಲ್ಲ ಇದು ನಿಮ್ಮದೇನಾ ಇದು, ನೀವೇನಾ?
ಹಾಂ, ಎಲ್ಲ ನಮ್ಮದು ಟೋಟಲ್ ಒಂದು ಎಂಟು ಬ್ರ್ಯಾಂಚ್ ಇದೆ. ಒಂದೇ ಕಡೆ ಅಡುಗೆ ಮಾಡ್ತೀವಿ, ಎಲ್ಲ ಕಡೆ ಇದು ಮಾಡ್ತೀವಿ.
ಹಾಂ ಹಾಂ. ಎಲ್ಲಿ ಮೇನ್ ಅಡುಗೆ ಮಾಡೋದು?
ಮೇನು ದೀಪಾಂಜಲಿ ನಗರ್ ಸರ್, ಅಲ್ಲೇ ನಮ್ಮ ಕಿಚನಲ್ಲೇ.
ದೀಪಾಂಜಲಿ ನಗರ. Okay okay.
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಏನು ಮೇಡಮ್ ತಮ್ಮ ಹೆಸರು?
ಲಾವಣ್ಯ.
ಲಾವಣ್ಯ ಅವ್ರು. ಯಾವ ಊರು ತಮ್ಮದು?
ನಮ್ಮ ಶಿವಮೊಗ್ಗ.
ಶಿವಮೊಗ್ಗ. ಓಕೆ. ರೊಟ್ಟಿ ಊಟ ಹೇಗೆ ಅನ್ನಿಸ್ತು ನಿಮಗೆ?
ತುಂಬ ಚೆನ್ನಾಗಿದೆ. ನಾನು ಬಂದಾಗ ಥರ್ಡ್ ಟೈಮ್ ಬರ್ತಾ ಇರೋದು. ತುಂಬ ಚೆನ್ನಾಗಿದೆ.
ಓಕೆ ಓಕೆ ಓಕೆ.
ರೆಗ್ಯುಲರಾಗಿ ಇಲ್ಲೇ ಬರ್ತಾ ಇರ್ತೀವಿ ನಾವು.
ಏನು ಮಾಡ್ತಾ ಇದ್ದೀರಾ ತಾವು?
ನಾನಿಲ್ಲಿ ಸ್ಟಡಿ ಕೋಚಿಂಗ್ ಸೆಂಟ್ರಲ್ಲಿ
ಕೋಚಿಂಗ್ ಸೆಂಟ್ರಲ್ಲಿ. ಓಕೆ. ಏನು ಓದ್ತಾ ಇದ್ದೀರಾ?
ಕೋಚಿಂಗ್ ತಗೋತಾ ಇದ್ದೀವಿ. ಕೆ ಎಸ್ ತಗೋ ಹಾಂ ತಗೋತಾ ಇದ್ದೀವಿ.
ನೀವೇ ಕೋಚಿಂಗ್ ತೊಗೊಳ್ಳೋದಾ? Okay okay, right right right. ಇದು ಅಂದರೆ ಕೋಚಿಂಗ್ ತೊಗೊಳ್ಳೋದು ಅಂದರೆ ಎಷ್ಟು ವರ್ಷನ ಅಥವಾ ಎಷ್ಟು ತಿಂಗಳ ಹೇಗೆ madam?
Six month training.
Six month training.
ಹಾಂ,
So ಇದಾದ ನಂತರ ನೀವು ಕೆ ಎಸ್ ಎಕ್ಸಾಮ್ ಬರೆಯೋದು.
ಎಕ್ಸಾಮ್ಸ್ ಹೌದು. ಆದ ನಂತರ ಜೊತೇಲಿ ಇರುವಾಗಲೇ ಎಕ್ಸಾಮ್ಸ್ ಬರೀತೀವಿ.
ಓಕೆ ಓಕೆ ಓಕೆ. ಅಂದರೆ ಇದು ವರ್ಷಕ್ಕೆ ಎಷ್ಟು ಸಲ ಕಂಡಕ್ಟ್ ಮಾಡ್ತಾರೆ ಕೆ ಎಸ್ ಆ್ಯಕ್ಚುಲಿ? ಒಂದು ಸಲನಾ ಎರಡು ಸಲನಾ?
ಎರಡು ಸರ್ತಿ ಕನ್ನಡ.
ಎರಡು ಸಲ. ಸೊ ಓಕೆ, ಅಂದರೆ ಒಬ್ಬ ಕ್ಯಾಂಡಿಡೇಟು ಇಷ್ಟೇ ಸಲ ಬರಿಬೇಕಂತಂದ್ರೆ ಕಂಡೀಷನ್ ಇದೆಯಾ?
ಇಲ್ಲ, ಎಷ್ಟು ಸತಿ ಆದರೂ ಎಷ್ಟು ಸತಿ ಆದರೂ
ಹಾಗೇನಿಲ್ಲ, ಎಷ್ಟು ಸಲ ಬೇಕಾದ್ರೆ ಬರ್ಬೋದು. ಅಂದರೆ ಇದಕ್ಕೆ ಬೇಸಿಕ್ ಡಿಗ್ರಿ ಆಗಿರ್ಬೇಕಾ, ಎನಿ ಡಿಗ್ರಿನಾ?
Any degree any degree coaching ತಗೊಳಕ್ಕೆ ನೀವು ಯಾವುದಾದ್ರೂ ಮಾಡ್ಕೋಬೋದು.
Any degree. Okay, right, okay.
ಅಂದರೆ P C, P S I, K S ಅದಕ್ಕೆಲ್ಲ ಏನಕ್ಕಾದ್ರೂ ಮಾಡ್ಬೋದು.
ಹಾಂ ಹಾಂ. ಓ, ಅದು ಸಪ್ರೇಟ್ ಸಪ್ರೇಟ್ ನಮ್ಮ ಅಲ್ಲೇ ಕಲಿಬೇಕಾದ್ರೆ ಆಯ್ಕೆ ಮಾಡ್ಕೋಬೇಕಾ ಆ ಥರ?
ಇಲ್ಲ, ನೀವು ಕಲಿಯುವಾಗ ಒಟ್ಟಿಗೆ ಕಲಿತೀರಾ.
ಹಾಂ ಹಾಂ.
ಎಕ್ಸಾಮ್ಸ್ ನಿಮ್ಗೆ ಯಾವ್ದು ಬೇಕು ಪರ್ಟಿಕ್ಯುಲರಾಗಿ ಅದಕ್ಕೆ ಅಪ್ಲೈ ಮಾಡ್ಕೊಂಡು ಎಕ್ಸಾಮ್ಸ್ ಬರೀತೀರಾ.
ಓಕೆ ಓಕೆ. ಸೊ ತಾವು ಯಾವುದಕ್ಕೆ ಮಾಡ್ತಾಯಿದ್ದೀರಾ ಮೇಡಮ್ ಈಗ?
ನಾನು ಪಿ ಎಸ್ ಐ ಟ್ರೈ ಮಾಡ್ತಾ ಇದ್ದೀನಿ.
P S I. Oh, very good, all the best ಆಗಿದ್ರೆ.
Thank you.
Okay, ಊಟದ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ತುಂಬ ಚೆನ್ನಾಗಿದೆ. ನಮ್ಗೆ ಇಲ್ಲಿ ಬಂದರೆ ಹೋಮ್ ಫೀಲ್ ಆಗುತ್ತೆ.
ಓಕೆ ಓಕೆ.
ಅದಕ್ಕೋಸ್ಕರನೇ ಪರ್ಟಿಕ್ಯುಲರಾಗಿ ಇಲ್ಲೇ ಬರೋದು ನಾವು. ಮನೇಲಿ ಹೆಂಗೆ ತಿಂತಾ ಇದ್ವಿ ಸೇಮ್ ಅದೇ ಫೀಲ್ ಆಗುತ್ತೆ ಅನ್ನೋ ಅದಕ್ಕೋಸ್ಕರ ಇಲ್ಲಿಗೆ ಬರ್ತೀವಿ ಪರ್ಟಿಕ್ಯುಲರ್ ಆಗಿ.
ಹಾಂ ಹಾಂ. Okay okay, right madam. Price ಏನು ಅನಿಸ್ತು ಮೇಡಮ್?
ಪ್ರೈಸು ಚೆನ್ನಾಗಿದೆ, ಅಫೋರ್ಡಬಲ್ ಆಗಿದೆ.
ಒಳ್ಳೆ. ಓಕೆ.
ನಮಗೆ ಒಳ್ಳೆ ಥರ ಇದೆ. ನಾವು ಅಲ್ಲಿಂದ ಬಂದಿನೂ ಇಲ್ಲಿ ತಿನ್ನುವಾಗ ಖುಷಿ ಆಗುತ್ತೆ.
ಹಾಂ ಹಾಂ ಹಾಂ.
ಪ್ರೈಸು ಊಟ ಎರಡೂ ಖುಷಿ ಇದೆ.
ಓಕೆ, ದಯವಿಟ್ಟು ನೀವು ಪಿ ಎಸ್ ಐ ಆದಮೇಲೆ ಒಂದು ಕಾಲ್ ಮಾಡಿ, ನಿಮ್ಮದೊಂದು ವೀಡಿಯೋ ಮಾಡೋಣ.
ಖಂಡಿತ.
Okay, thank you so much.
Thank you so much.
ಕೇಳಿದ್ರಲ್ಲ ಆತ್ಮೀಯರೇ, ಉತ್ತರ ಕರ್ನಾಟಕದ ಫುಡ್ ಸ್ಟೋರ್ ರೊಟ್ಟಿ ಮನೆಯಲ್ಲಿ ಊಟ ಹೇಗಿರುತ್ತೆ ಅಂತ. ನಿಜವಾಗ್ಲೂ ಇದು ಒಂದು ಎಂಟು ಹತ್ತು ಅಂಗಡಿಗಳಿದ್ದಾವೆ, ಇದನ್ನೆಲ್ಲ ಒಂದೇ ಕಡೆ ರೆಡಿ ಮಾಡ್ತಾರೆ. ಖಂಡಿತ ಆ ಮುಂದೆ ಒಂದಿನ ಆ ಒಂದೇ ಕಡೆ ಅಡುಗೆ ಮಾಡೋ ಅಂಥ ಜಾಗನೂ ಕೂಡ ತೋರಿಸ್ತೀನಿ. ಈಗ ಸದ್ಯಕ್ಕೆ ಇಲ್ಲಿ ಬೇರೆ ಬೇರೆ ಕಾಳು ಪಲ್ಯಗಳು ಸಿಗುತ್ತೆ ನಿಮಗೆ. ಕ್ಯಾಪ್ಸಿಕಮ್ಮು, ಬದನೆಕಾಯಿ ಪಲ್ಯ, ಪ್ರೊಫೆಷನಲ್ ಪಕ್ಕ ಉತ್ತರ ಕರ್ನಾಟಕದ ಊಟ ಬೇಕು ಅಂದರೆ ಇಲ್ಲಿಗೆ ಬನ್ನಿ. ಹೋಳಿಗೆ ಸಿಗುತ್ತೆ, ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ, ಹೀಗೆ ಬೇರೆ ಬೇರೆ ಥರದ್ದೆಲ್ಲ ಸಿಗುತ್ತೆ. ಖಂಡಿತ ಊಟ ಮಾಡಿ. ಅದು ಬರೀ ಮೂವತ್ತೈದು ರೂಪಾಯಿಗೆ. ನಿಮ್ಮ ಜೊತೆಗೆ ನಿಮ್ಮ ಸ್ನೇಹಿತರನ್ನು, ಕುಟುಂಬದವ್ರನ್ನೂ ಕರ್ಕೊಂಡು ಬನ್ನಿ. ಊಟ ಮಾಡಿ ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.